ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾವು ಕನ್ನಡದಲ್ಲಿನ ವಿರುದ್ಧಾರ್ಥಕ ಪದಗಳು, 100 ವಿರುದ್ಧಾರ್ಥಕ ಪದಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ವಿರುದ್ಧಾರ್ಥಕ ಪದಗಳು: ಅನುಭವ ಅನನುಭವ, ನಂಬಿಕೆ ಅಪನಂಬಿಕೆ, ಗುಣವಂತ ಗುಣಹೀನ, ಉಪಕಾರ ಅಪಕಾರ, ಉತ್ತೀರ್ಣ ಅನುತ್ತೀರ್ಣ, ಉನ್ನತಿ ಅವನತಿ, ಸಮಾಧಾನ ಅಸಮಾಧಾನ, ಏಳು ಬೀಳು, ಒಳಗೆ ಹೊರಗೆ, ಕೀರ್ತಿ ಅಪಕೀರ್ತಿ, ಕಪ್ಪು ಬಿಳುಪು, ಜನನ ಮರಣ, ದೂರ ಹತ್ತಿರ, ಧೈರ್ಯ ಅಧೈರ್ಯ, ನವೀನ ಪ್ರಾಚೀನ, ಪೂರ್ಣ ಅಪೂರ್ಣ, ಪ್ರಚಾರ ಅಪಪ್ರಚಾರ, ಬಡತನ ಸಿರಿತನ, ಲಿಖಿತ ಅಲಿಖಿತ, ಮರೆವು ನೆನಪು, ವಿವೇಕ ಅವಿವೇಕ, ಶಬ್ದ ನಿಶ್ಶಬ್ದ, ಸಹಕಾರ ಅಸಹಕಾರ, ಸಜಾತಿ ವಿಜಾತಿ, ವೀರ ಹೇಡಿ, ಸಜ್ಜನ ದುರ್ಜನ, ಅಬಲೆ ಸಬಲೆ, ವಿರಸ ಸರಸ, ಸುಂದರ ಕುರೂಪಿ, ಸುರ ಅಸುರ, ಮುಗ್ಧ ಕಪಟ, ಭಯ ನಿರ್ಭಯ, ಬಲ್ಲಿದ ಬಡವ. ನಗು ನಗು ಅಳು, ನರಕ ಸ್ವರ್ಗ, ನೈತಿಕ ಅನೈತಿಕ, ನ್ಯಾಯ ಅನ್ಯಾಯ, ಏಕ ಅನೇಕ, ಆಗಮನ ನಿರ್ಗಮನ, ಆಧಾರ ನಿರಾಧಾರ, ಉಷ್ಣ ಶೀತ, ಎಡ ಬಲ, ಗೌರವ ಅಗೌರವ, ಆಸೆ ನಿರಾಸೆ, ಅಳಿವು ಉಳಿವು, ಆಯ ವ್ಯಯ, ಕನಸು ನನಸು, ಕೃತಜ್ಞ ಕೃತಜ್ಞ ಕೃತಜ್ಞ, ಸ್ವತಂತ್ರ ಪರತಂತ್ರ, ಹೊಗಳು ತೆಗಳು, ತೆಂಕನ ಬಡಗನ, ಬಂಧನ ಬಿಡುಗಡೆ, ಧರ್ಮ ಅಧರ್ಮ, ವಿಶ್ವಾಸ ಅವಿಶ್ವಾಸ, ಸಫಲ ವಿಫಲ, ರೋಗಿ ನಿರೋಗಿ, ಹರೆಯ ಮುಪ್ಪು, ಸಂತೋಷ ಅಸಂತೋಷ, ಅರ್ಥ ಅನರ್ಥ, ಅಭಿಮಾನ ನಿರಭಿಮಾನ, ಚೇತನ ಅಚೇತನ, ಕೃತಕ ಸ್ವಾಭಾವಿಕ, ಪತನ ಪ್ರತಿಫಲನ, ಆದಿ ಅಂತ್ಯ, ಉಚ್ಚ ನೀಚ, ಸದ್ಗತಿ ದುರ್ಗತಿ, ಸದಾಚಾರ ದುರಾಚಾರ.
ಗಳಿಕೆ ಬಳಕೆ, ತೇಲು ಮುಳುಗು, ಬೇಡು ನೀಡು, ಸುಖ ದುಃಖ, ಚಿರಾಸ್ತಿ ಚರಾಸ್ತಿ, ಸ್ವೀಕಾರ ತಿರಸ್ಕಾರ, ಮೂಢನ ಪಡುವನ, ಶ್ರೇಷ್ಠ ಕನಿಷ್ಠ, ಅರ್ಥ ಅನರ್ಥ, ಸಮ ವಿಷಮ, ಗುರು ಶಿಷ್ಯ, ಲಾಭ ನಷ್ಟ, ಶಾಪ ವರ, ಆಸಕ್ತಿ ನಿರಾಸಕ್ತಿ, ಆಚಾರ ಅನಾಚಾರ, ಗುಣ ಅವಗುಣ, ಗೆಲುವು ಸೋಲು, ಆಧುನಿಕ ಪ್ರಾಚೀನ, ಬಡವ ಶ್ರೀಮಂತ, ಸದ್ಗುಣ ದುರ್ಗುಣ, ಉತ್ಕರ್ಷ ಅಪಕರ್ಷ, ಪೂರ್ಣ ಅಪೂರ್ಣ, ಮುಂಜಾವು ಸಂಜೆ, ತಿಪ್ಪೆ ಉಪ್ಪರಿಗೆ, ವೃದ್ಧಿ ಕ್ಷಯ, ಆರೋಹಣ ಅವರೋಹಣ, ಕನಿಷ್ಠ ಗರಿಷ್ಠ, ಮಡಿ ಮೈಲಿಗೆ, ಕರ್ಕಶ ಕೋಮಲ, ದೊಡ್ಡದು ಚಿಕ್ಕದು, ಸ್ನೇಹ ದ್ವೇಷ, ಸ್ವಾಗತ ಬೀಳ್ಕೊಡುಗೆ, ಬಾಲ್ಯ ವೃದ್ಧಾಪ್ಯ. ಒಟ್ಟು 100 ವಿರುದ್ಧಾರ್ಥಕ ಪದಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ವಿರುದ್ಧಾರ್ಥಕ ಪದಗಳನ್ನು ಬರೆದುಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.